ಫುಟ್ಪಾತ್ ವ್ಯಾಪಾರಿಗಳನ್ನ ನಿನ್ನೆಯಿಂದ ಮತ್ತೆ ಆಗಲೇ ಒಕ್ಕಲೆಬ್ಬಿಸ ಪ್ರತಿಭಟನೆ ಎಲ್ಲ ನಡೀತಾ ಇದೆ.
ನೀವು ಅವರವರ ಮನೆಗಳಿಗೆ ತಲುಪಿಸಬೇಕು. ಮಕ್ಕಳು ಸರಿಯಾಗಿ ಬಂದಿರೋದನ್ನ ದಯಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ.
ನೋಡಿ,
ಮತ್ತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಸಹಿತ ಸರ್ಟಿಫಿಕೇಟ್ ಅನ್ನ ಎಸ್ I R ವತಿಯಿಂದ ವಿತರಿಸಲಾಗುತ್ತದೆ.
ನಾವು ಬೆಂಗಳೂರು ನಗರದಲ್ಲಿ ನಮಗೆ ಟ್ರಾಫಿಕ್ ಬಹಳ ಮುಖ್ಯ. ಟ್ರಾಫಿಕ್, ಜನ, ಫುಟ್ಪಾತ್ ಇರೋದು ಫುಟ್ಪಾತ್ ಅಲ್ಲಿ ಜನ ಓಡಾಡ್ಲಿ ಅಂತ ಹೇಳಿ.
ಈಗಾಗಲೇ ಸಂಬಂಧಪಟ್ಟ ಎ ಸಿ ಪಿ ಕಚೇರಿಗೆ ತಲುಪಿದೆ. ಇನ್ನೊಂದೆರಡು ದಿನಗಳಲ್ಲಿ ತಮ್ಮ ಕೈಗೆ ಅದು ಸೇರಲಿದೆ.
ಕೋರ್ಟ್ ಅಲ್ಲಿ, ಹೈಕೋರ್ಟ್ ಅಲ್ಲಿ ಒಂದು ಆದೇಶ ಬಂದಿದೆ, ಇದನ್ನೆಲ್ಲ ವೆಕೆಟ್ ಮಾಡಬೇಕು ಅಂತ. ಆದ್ರೂ ನಾವು ಫುಟ್ಪಾತ್ ನಲ್ಲಿ ವ್ಯಾಪಾರ ಮಾಡೋರು, ವ್ಯವಹಾರ ಮಾಡೋರಿಗೆ ಅವ್ರು ರಿಜಿಸ್ಟ್ರೇಷನ್ ಮಾಡಿಕೊಂಡು ಎಲ್ಲ ಒಂದು ಸೈಡ್ ಅಲ್ಲಿ ಅವರು ತಳ್ಳೋ ಗಾಡಿ ಇಟ್ಕೊಂಡು ಮಾಡಿದ್ರೆ ನಾವು ಪ್ರೋತ್ಸಾಹ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಅವ್ರಿಗೆ ಹಣ ಕೂಡ ಸಹಾಯ ಮಾಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಅದ್ ಬಿಟ್ಟು ಪರ್ಮನೆಂಟ್ ಟೆಂಟ್ ಹಾಕೊಂಡ್ ಟೈಪು ಮಾಡಿದ್ರೆ ಜನ ಎಲ್ಲಿ ಓಡಾಡ್ತಾರೆ? ಸೊ ಅದು ನನಗೆ ನಾಗರಿಕರಿಂದ ಬೇರೆಯವರಿಂದ ಎಲ್ಲ ಬಹಳ ದೊಡ್ಡ ಕಂಪ್ಲೇಂಟ್ ಆಗಿ ಕೋರ್ಟ್ಗೆ ಹೋಗಿ ಕೋರ್ಟ್ ಆದೇಶ ಕೊಟ್ಟಿದೆ. ಆ ಆದೇಶನ ಈಗಾಗಲೇ ನಮ್ಮ ಕಮಿಷನರ್ ಅವರು, ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸೇರಿ ಒಟ್ಟಿಗೆ ಅವರು ಮಾಡ್ತಾ ಇದ್ದಾರೆ. ನನಗೆ ಅರಿವಿದೆ, ನನ್ನ ಹತ್ರ ಎರಡು ಮೂರು ಸತಿ ಬಂದು ಹೋಗಿದ್ರು. ನಾನೊಂದು ಸ್ಪಾಟ್ ವಿಸಿಟ್ ಮಾಡಬೇಕು ಅಂತಿದ್ದೀನಿ. ಎಲ್ಲ ಸೈಡ್ ರೋಡ್ಗಳಲ್ಲಿ ಹಾಕೊಟ್ರೆ ಪರವಾಗಿಲ್ಲ. ಆ ಸೈಡ್ ರೋಡಲ್ಲಿ ಅಲ್ಲಿ ಆ ಮನೆ ಮನೆಯವರು ಅವರು ಇವರು ಅಕ್ಕಪಕ್ಕದವರೆಲ್ಲ ನಮ್ಮ ಮನೆ ಮುಂದೆ ಬರಬೇಡಿ, ನಿಲ್ಲಿಸಬೇಡಿ, ಗಾಡಿ ತೊಂದರೆ ಆಗ್ತದೆ ಅಂತ ಅವರು ಗಲಾಟೆ ಮಾಡ್ತಾರೆ. ಸೊ ಅದಕ್ಕೇನಾದ್ರು ಒಂದು ವಯಾ ಮೀಡಿಯಾ ಮಾಡಬೇಕು. ಅದನ್ನು ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಇದು priyanka gandhi ಅವರು ಕರ್ನಾಟಕ ಅಥವಾ ತೆಲಂಗಾಣದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಏನಾದರೂ ಆಸಕ್ತಿ ತೋರಿದಾರ ಅಥವಾ ಗಾಂಧಿ ಕುಟುಂಬದವ್ರು ಬರ್ತಾರೆ ಇಲ್ಲ ರಾಜ್ಯದ ಒಂದು ಕಡೆಗೆ ನೆಕ್ಸ್ಟ್ ಅನುಕೂಲ ಆಗುತ್ತೆ?
ನಿಮ್ಗೇನಾದ್ರು ಮಾಹಿತಿ ಇರ್ಬೋದು, ನನಗೆ ಇಲ್ಲಿವರೆಗೂ ಮಾಹಿತಿ ಇಲ್ಲ, ಯಾರು ನನ್ನ ಹತ್ರ ಚರ್ಚೆ ಮಾಡಿಲ್ಲ.
ಸರ್, ಸ್ಟೇಟ್ ಅಲ್ಲಿ ಮಹಿಳೆಯರಿಗೆ ಭದ್ರತೆ ಇಲ್ಲ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ.
ಸರ್ವೆ ಏನಾದ್ರು ಸರ್?
ಬಿಜೆಪಿ ಯಾವತ್ತೂ ಅವ್ರ ಕಾಲದನ್ನ ವಾಪಸ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್
ನಮ್ಮ ಕಾಲದಲ್ಲಿ ನಾವೆಲ್ಲರೂ ಕೂಡ ರಕ್ಷಣೆ ಕೊಡ್ಲಿಕ್ಕೆ we are not encouraging moral police at any point of time.
Sir ಇನ್ನೊಂದು ಅನುಭವ ಮಂಟಪಕ್ಕೆ ಅನುದಾನ ಕೊಡ್ತಿಲ್ಲ ಅಂತೇಳಿ ಬಸವಕಲ್ಯಾಣ ಶಾಸಕ ಅಸಮಾಧಾನ.
ಅವ್ರು ಇನ್ನೂ ಹೊಸದಾಗಿ ಎಂ ಎಲ್ ಎ ಆಗಿದ್ದಾರೆ ಬಿಡಿ. ಅನುಭವ ಮಂಟಪದ ಹೆಸರನ್ನೇ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಶಿವಮೊಗ್ಗದಲ್ಲಿ ಘೋಷಣೆ ಮಾಡಿದ್ದಾರೆ, ಅಲ್ಲಮ ಪ್ರಭುಗಳ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಸೊ ಅಂದ್ರೆ ಎಷ್ಟು ನಮ್ಗೆ ಮುತುವರ್ಜಿ ಇದೆ ಅನ್ನೋದನ್ನ ಗಮನಿಸಿ. ಅವ್ರು ಯಾಕೆ ಅವರು ಅವ್ರ ಸರ್ಕಾರ ಇದ್ದಾಗ ಯಾಕೆ ಅನುಭವ ಮಂಟಪಕ್ಕೆ ದುಡ್ಡು ಬಿಡುಗಡೆ ಮಾಡಲಿಲ್ಲ? ಅನುಭವ ಮಂಟಪ ಪ್ರಾರಂಭ ಮಾಡಿದ್ರು ಯಾರು? ಕಾಂಗ್ರೆಸ್ ಸರ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.